ಚಳಿಗಾಲದಲ್ಲಿ ಯಾರಾದರೂ ಇದನ್ನು ಅಪ್ಲೈ ಮಾಡ್ಬೋದು. ಅಂದರೆ ಆವಾಗ ಅದು ಆ ಸ್ಕಿನ್ ಇದೆ ಅಲ್ವಾ, ಅದೆಲ್ಲ ಸರಿದು. ರಿಂಕಲ್ಸ್ ಬರದೇ ಇದ್ದರೂ ಕೂಡ ಕೈ ಬೆರಳೆಲ್ಲ ಒಂದು ರೀತಿ ಆಗುತ್ತೆ ಅಲ್ವಾ, ಸ್ಕಿನ್ ಎಲ್ಲ ಸ್ವಲ್ಪ ಬಿಸಿ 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 ಆಗುತ್ತೆ ಇರ್ಬೋದು, ಕಾಲು ಬೆರಳು ಇರ್ಬೋದು,
ಗಟ್ಟಿಯಾಗಿ ಇರುತ್ತಲ್ವ, ಅದಕ್ಕೂ. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏಜ್ ಆದವರಿಗೆ ಕಾಮನ್ ಆಗೇ ಇರುತ್ತೆ. ಅಂದರೆ ಅವ್ರದ್ದು ಕೈ ಬೆರಳಿರ್ಬೋದು, ಕಾಲಿರ್ಬೋದು, ನೆರಿಗೆ ನೆರಿಗೆ ಬಂದಿರುತ್ತೆ ಅಲ್ವಾ, ಅವರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಸರಿ ಮಾಡ್ಬೋದು. ಹಾಗೆ ತುಂಬ ಏಜ್ ಆಯಿತು ಅಂದವರಿಗೆ ಆಗಲ್ಲ. ಈಗ ಒಂದು 75 ಆದವರಿಗೆ ಸಾಧಾರಣವಾಗಿ ಸರಿ ಮಾಡ್ಬೋದು. ಹಾಗೆ ಕೆಲವೊಬ್ಬರಿಗೆ 55, 45 ಆದವರಿಗೆ ಸಂಪೂರ್ಣವಾಗಿ ಕೈ ಬೆರಳೆಲ್ಲ ನೆರಿಗೆ ಬಂದಿರೋದೆಲ್ಲ ಸರಿ ಮಾಡ್ಬೋದು. ಆ ರೀತಿ ಹೋಮ್ ಮೇಡ್ ಕ್ರೀಮನ್ನು ರೆಡಿ ಮಾಡ್ತೀನಿ. ಹಾಗೆ ಇದು ಏನು ಗೊತ್ತಾ, ಸಾಮಾನ್ಯವಾಗಿ ಏಜ್ ಆಗಿಲ್ಲ ಅಂದರೂ 18 ವರ್ಷ ಇರ್ಬೋದು, 15 ವರ್ಷ ಚಿಕ್ಕ ಮಕ್ಕಳಲ್ಲೂ ಕಾಣಿಸ್ಕೊಳ್ಳುತ್ತೆ ಅಲ್ವಾ. ಅಂದರೆ ಬ್ಲಡ್ಡು ಸರ್ಕ್ಯುಲೇಷನ್ ಆಗಲ್ಲ ಅವರಲ್ಲಿ. ಕೈ ಬೆರಳೆಲ್ಲ ನೋಡಿ ಕೆಲವೊಬ್ಬರಿಗೆ ಇಲ್ಲೆಲ್ಲ ರಿಂಕಲ್ಸ್ ಬಂದಿರುತ್ತೆ, ಒಂದು ರೀತಿ ಗೆರೆ ಗೆರೆ ದಪ್ಪ ದಪ್ಪಾಗಿ ಬಂದಿರುತ್ತೆ ಅಲ್ವಾ. ಸಾಧಾರಣವಾಗಿ ಎಲ್ರಿಗೂ ಕೆಲವೊಂದು ಸಲ ಬರುತ್ತೆ, ಅಲ್ಲೇ ನಿಧಾನವಾಗಿ ಕೆಲವೊಬ್ಬರಿಗೆ ಸರಿ ಆಗುತ್ತೆ, ಕೆಲವೊಬ್ಬರಿಗೆ ಹಾಗೆಯೇ ಇದ್ದು ಬಿಡತ್ತೆ, ಯಾವಾಗಲೂ ನೆರಿಗೆ ನೆರಿಗೆ ಥರ ಇರುತ್ತೆ ಅಲ್ವಾ. ಅಂಥವರಿಗೆ ಈ ಕ್ರೀಮು ಯೂಸ್ ಆಗುತ್ತೆ. ಇದನ್ನು ಅಪ್ಲೈ ಮಾಡಬೇಕು. ಆದರೆ 7 ದಿನ ಕಂಟಿನ್ಯೂ ಒಂದು ಟೈಮ್ ಅಪ್ಲೈ ಮಾಡಿಕೊಂಡ್ರೆ ಸಾಕು. ನಾನು ಹೇಳ್ತೀನಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ, ಓಕೆನಾ. ತುಂಬ ಈಸಿ ಇದೆ, ಹೆಚ್ಚೇನು ದುಡ್ಡು ಕೊಟ್ಟು ತರಬೇಕು ಅಂತೇನಿಲ್ಲ, ಓಕೆನಾ. ಕೆಲವೊಂದು ವಸ್ತು ತರಬೇಕು ಅಂದರೆ ಒಂದು ಎರಡು ವಸ್ತು ತರಬೇಕಾಗತ್ತೆ ಅಷ್ಟೇ. ಕೆಲವೊಂದು ಮನೇಲಿರುವ ವಸ್ತು ಬಳಸಿ ಮಾಡ್ಕೋಬೋದು. ನೀವು ನೋಡಿರ್ಬೋದು, ನಾನು ತುಂಬ ಮಂದಿಗೆ ನೋಡಿದ್ದೀನಿ, ಏಜ್ ಆಗದೆ ಇದ್ದವರಿಗೆ ಈ ಕುತ್ತಿಗೆ ಭಾಗ ಎಲ್ಲ ಇಲ್ಲೆಲ್ಲ ಸ್ಕಿನ್ ಎಲ್ಲ ದಪ್ಪ ದಪ್ಪ ಆಗಿ ರಿಂಕಲ್ಸ್ ಬಂದಿರುತ್ತೆ, ಕುತ್ತಿಗೆ ಸುತ್ತಲೂ ಬಂದಿರುತ್ತೆ. ಹಾಗೆ ಈ ಕೈ ಈ ಭಾಗದಲ್ಲೆಲ್ಲ ರಿಂಕಲ್ಸ್ ಎಲ್ಲ ಬಂದು ಗಟ್ಟಿಗಟ್ಟಿಯಾಗಿ ಇರುತ್ತಲ್ವ, ಅದೆಲ್ಲ ನೋಡಿದಾಗ ಏಜ್ ಆಗೋಗಿದೆ ಅನಿಸುತ್ತೆ. ಹಾಗೆ ಕೈ ಬೆರಳಾದರೂ ಅಷ್ಟೇ, ಈ ಕೈ ಈ ಭಾಗನಲ್ಲ, ಈ ಭಾಗನೂ ಮುಂಭಾಗಕ್ಕೂ ಅಷ್ಟೇ ಒಂದು ರೀತಿ ನೆರಿಗೆ ನೆರಿಗೆ ಬಿದ್ದು ಬಿದ್ದು ಇಲ್ಲೆಲ್ಲ ಏನಾಗುತ್ತೆ ಗೊತ್ತಾ, ಅವ್ರದ್ದು ಆ ಸ್ಕಿನ್ ಇದೆ ಅಲ್ವಾ, ನೆರಿಗೆ ನೆರಿಗೆ ಬಿದ್ದು ಬಿಡುತ್ತೆ. ಅದು ಸಾಮಾನ್ಯವಾಗಿ ಸರಿದೋಗೋದು ಕಷ್ಟ. ಆದರೆ ಈ ರೀತಿ ನಾವು ಸ್ಕ್ರಬ್ಬೆಲ್ಲ ಮಾಡಿದಾಗ ಸರಿ ಮಾಡ್ಕೋಬೋದು. ಅದು ಏನಂತ ತೋರಿಸ್ತೀನಿ, ಓಕೆನಾ. ಬನ್ನಿ ಹಾಗಾದರೆ ನಾನು ಯಾವ ರೀತಿ ಕ್ರೀಮನ್ನು ರೆಡಿ ಮಾಡ್ತೀನಿ, ಹೇಗೆ ಅಪ್ಲೈ ಮಾಡಬೇಕು, ನಂತರ ನಾವು ಡೈಲಿ ಯಾವ ರೀತಿ ಯೂಸ್ ಮಾಡಬೇಕು ಅಂತಲೂ ಕೂಡ ಹೇಳ್ತೀನಿ. ಬನ್ನಿ ಹಾಗಾದರೆ.
ಒಂದು ಬೌಲನ್ನು ತಗೊಂಡಿದ್ದೀನಿ. ಬೌಲಿಗೆ 1 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಆಲಿವ್ ಆಯಿಲನ್ನು ಹಾಕ್ತೀನಿ. ಅಂದರೆ ಎಳ್ಳೆಣ್ಣೆಯನ್ನು 1 ಟೇಬಲ್ ಸ್ಪೂನ್ ಹಾಕ್ತೀನಿ. ನಿಮಗೇನಾದರೂ ಜಾಸ್ತಿ ಮಾಡಿ ಇಟ್ಕೋಬೇಕು ಅಂದರೆ ನೀವು ಎರಡೆರಡು ಟೇಬಲ್ ಸ್ಪೂನನ್ನು ಹಾಕೋಬೋದು. ಇದು ಹಾಗೆ ಹೊರಗಡೆನೇ ಇಟ್ಟರೂ ಏನೂ ಹಾಳಾಗಲ್ಲ, ಫ್ರಿಜ್ಜಲ್ಲೇ ಇಡಬೇಕಂತೇನಿಲ್ಲ, ಓಕೆನಾ. ಒಂದು ವಾರ ಪೂರ್ತಿ ಇಟ್ಟರೂ ಏನೂ ಆಗಲ್ಲ.
ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಸರಿಯಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಒಂದು ಅರ್ಧದಷ್ಟು ಕರಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡಬೇಕು. ಓಕೆನಾ? ಮಿಕ್ಸ್ ಮಾಡಿ ಒಂದು ಡಬ್ಬಲ್ ಹಾಕಿ ಇಟ್ಕೋತೀನಿ. ನನಗೆ ಇದು ಒಂದು 5ರಿಂದ 6 ದಿನ ಯೂಸ್ ಮಾಡ್ಬೋದು. ಓಕೆನಾ? ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಅವ್ರಿಗೆ ನೀವು ರೆಡಿ ಮಾಡಿ ಇಟ್ಕೊಂಡು ಅಪ್ಲೈ ಮಾಡಿ. ಸರಿ ಮಿಕ್ಸ್ ಆಯಿತು, ಡಬ್ಬಲ್ ಹಾಕಿ ಇಡ್ತೀನಿ. ಓಕೆನಾ? ನನಗಿದು ಸ್ವಲ್ಪ ದಿನ ಬರುತ್ತೆ. ನಮ್ಮ ಮನೇಲಿ ಯಾರಿಗಾದರೂ ಯೂಸ್ ಆಗ್ಬೋದಲ್ವ, ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಚಳಿಗಾಲದಲ್ಲಿ ಯಾರಾದರೂ ಇದನ್ನು ಅಪ್ಲೈ ಮಾಡ್ಬೋದು. ಅಂದರೆ 95% ಎಲ್ರಿಗೂ ಇದು ಸ್ವಲ್ಪ ಆದರೂ ರಿಂಕಲ್ಸ್ ಬಂದಿರುತ್ತೆ ಚಳಿಗಾಲಕ್ಕೆ ಮಾತ್ರ ಅಲ್ವಾ. ನೋಡಿ, ಈ ರೀತಿ ಡಬ್ಬಲ್ ಹಾಕಿ ಇಟ್ಕೊಂಡ್ರೆ ಆಯಿತು. ಯಾವಾಗ ಬೇಕಂದರೆ ಆವಾಗ ಡೈಲಿ ಒಂದಿನ ಅಪ್ಲೈ ಮಾಡ್ಕೋಬೇಕು. ಓಕೆನಾ? ಹೇಗೆ ಅಪ್ಲೈ ಮಾಡಬೇಕು ಅಂತಲೂ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ತಗೋಬೇಕು, ಸಕ್ಕರೆ ಸಮೇತ ಇರಬೇಕು, ಅಂದರೆ ಅದು ಸ್ಕ್ರಬ್ ಆಗಬೇಕು. ನಮ್ಮ ಕೈಗೆ ಏನು ಗೊತ್ತಾ, ಕೈ ಇರ್ಬೋದು, ಕುತ್ತಿಗೆ ಭಾಗ ಇರ್ಬೋದು, ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ಅಂದರೂ ರೌಂಡು ಶೇಪಲ್ಲಿ ಆ ಕಡೆ ಈ ಕಡೆ ಮಾಡಿ ಸ್ಕ್ರಬ್ ಮಾಡಬೇಕು. ಆವಾಗ ಅದು ಆ ಸ್ಕಿನ್ ಇದೆ ಅಲ್ವಾ, ಅದೆಲ್ಲ ಸರಿದೂಗ್ತಾ ಬರುತ್ತೆ. ಓಕೆನಾ? ನಾನೊಂದು ಹಾಳೆ ಇಟ್ಕೋತೀನಿ, ಯಾಕಂದರೆ ಸಕ್ಕರೆ ಸ್ವಲ್ಪ ಗಟ್ಟಿ ಇದೆ, ಇನ್ನೂ ಕರಗೋದಿತ್ತು, ಬೀಳುತ್ತೆ. ಅದಕ್ಕೆ ನಾನು ಹಾಳೆ ಇಟ್ಕೋತೀನಿ. ಅದ್ರ ಮೇಲ್ಗಡೆ ಈ ರೀತಿ ಕೈಯನ್ನು ಇಟ್ಕೊಂಡು ಈ ರೀತಿಯಲ್ಲಿ ಸ್ಕ್ರಬ್ಬನ್ನು ಮಾಡಬೇಕು. ಇದು ಒಂದು 5 ನಿಮಿಷ ಸ್ಕ್ರಬ್ ಮಾಡಲೇಬೇಕು. ಓಕೆನಾ? 5 ನಿಮಿಷ ಅಂತೂ ಮಾಡಿದ್ರೇ ಇದು ಸರಿಯಾಗೋದು. ಹಾಗೆ ಸುಮ್ಮನೆ 1 ನಿಮಿಷ ಮಾಡಿ ನೀವು ಕೈ ತೊಳ್ಕೊಬಿಡೋದಲ್ಲ, 5 ನಿಮಿಷ ಈ ರೀತಿ ಸ್ಕ್ರಬ್ಬನ್ನು ಮಾಡಬೇಕು. ಚಳಿಗಾಲದಲ್ಲಿ ಸಾಧಾರಣವಾಗಿ ಎಲ್ರಿಗೂ ತುಂಬ ಚಳಿಯೆಲ್ಲ ಬೀಳ್ತಾ ಇದೆ ಅಂದರೆ ರಿಂಕಲ್ಸ್ ಬರದೇ ಇದ್ದರೂ ಕೂಡ ಕೈ ಬೆರಳೆಲ್ಲ ಒಂದು ರೀತಿ ಆಗುತ್ತೆ ಅಲ್ವಾ, ಅಂಥವ್ರಿಗೂ ಓಕೆ, ಇದು ಯೂಸ್ ಮಾಡ್ಬೋದು. ಓಕೆನಾ? ಒಂದು ರೀತಿ ಆಗಿರುತ್ತೆ ಎಲ್ರಿಗೂ ಸಾಧಾರಣ. ಈ ರೀತಿ ಕೈ ಬೆರಳೆಲ್ಲ ಈ ರೀತಿ ಸ್ವಲ್ಪ ಸ್ಕ್ರಬ್ ಮಾಡಬೇಕು, ಒತ್ತಿ ಒತ್ತಿ ಅದೆಲ್ಲ ಸರಿದು ಹೋಗ್ತಾ ಬರಬೇಕಲ್ವ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಹಾಕಿ ಸ್ಕ್ರಬ್ ಮಾಡಿಕೊಂಡ್ರೆ ಆಯಿತು. 5 ನಿಮಿಷ ಬಿಟ್ಟು ನೀವು ಸ್ವಲ್ಪ ನೀರು ಬಿಸಿ ಇರಬೇಕು. ಓಕೆನಾ? ಬಿಸಿ ಅಂದರೆ ತುಂಬ ಬಿಸಿ ಅಲ್ಲ, ಆ ಬಿಸಿ ನೀರಲ್ಲಿ ಕೈಯನ್ನು ತೊಳ್ಕೊಂಡ್ರೆ ಆಯಿತು. ಅದರ ನಂತರ ನಾವು ಅಂದರೆ ಡೈಲಿ ಇಟ್ಕೊಳ್ಳಿಕ್ಕೆ ಒಂದು ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ರೆಡಿ ಮಾಡ್ತೀನಿ. ಓಕೆನಾ? ಅದು ನಾವು ಅಪ್ಲೈ ಮಾಡಿ ಇಟ್ಕೊಂಡ್ರೆ ಆಯಿತು. ಅದೇನಾಗತ್ತೆ ಗೊತ್ತಾ, ಅದು ಮತ್ತೆ ಅದು ಆ ರೀತಿ ಆಗಲ್ಲ, ತಡೆಗಟ್ಟತ್ತೆ. ಆಯ್ತಲ್ವ? ಈಗ ಒಂದು 5 ನಿಮಿಷ ಆಗಲಿ, ನಾನು ಕೈಯನ್ನು ಒಂದು ಸಲ ತೊಳ್ಕೊಬರ್ತೀನಿ. ಆದರೂ ಕೂಡ ಸ್ವಲ್ಪ ಅದು ಆಯಿಲ್ ಹಾಕಿದ್ದೀವಿ ಅಲ್ವಾ, ಆಲಿವ್ ಆಯಿಲ್ ಹಾಕಿದ್ದೀವಿ ಅಲ್ವಾ, ಅದು ಕೈ ಮೇಲೆ ಇರುತ್ತೆ ಸ್ವಲ್ಪ ಸ್ವಲ್ಪ, ಆದರೂ ಏನೂ ಪ್ರಾಬ್ಲಮ್ ಇಲ್ಲ, ಇರಬೇಕು. ಇದು ನೀವು ಯಾವ ಟೈಮಲ್ಲಿ ಗೊತ್ತಾ, ನೀವು ಬೆಳಿಗ್ಗೆ ಆದರೆ ಕೆಲಸ ಎಲ್ಲ ಮಾಡೋರಿಗೆ ಕಷ್ಟ ಆಗತ್ತೆ. ನಿಮ್ಮದು ಅಡುಗೆಲ್ಲ ಮಾಡಿ ಊಟ ಎಲ್ಲ ಮಾಡಿ ಕೂತ್ಕೊಂಡಿರ್ತೀರಿ ಅಲ್ವಾ, ಆ ಟೈಮಲ್ಲಿ ಈ ರೀತಿ ಒಂದು ಸಲ ಅಪ್ಲೈ ಮಾಡಿಕೊಂಡು ಈ ರೀತಿ ನಾನು ಹೇಳಿದ ರೀತಿಯಲ್ಲೇ ಮಾಡಿಕೊಂಡ್ರೆ ಓಕೆ, ಸ್ವಲ್ಪ ಟೈಮ್ ಸಿಗತ್ತೆ ಅಲ್ವಾ, ನಮ್ಮ ಕೈ ಬೆರಳೆಲ್ಲ ಫ್ರೀಯಾಗಿ ಇರಬೇಕು. ನೀವು ನೈಟಲ್ಲಾದರೂ ಅಷ್ಟೇ ಮಲಗುವ ಮೊದಲು ನೀವು ಈ ರೀತಿ ಮಾಡಿಕೊಂಡ್ರು ಇನ್ನೂ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಆಯಿತು, ಈಗ ನಾನು ಕೈ ತೊಳ್ಕೊಬಂದಿದ್ದೀನಿ, ಆದರೂ ಆಯಿಲ್ ಆಯಿಲ್ ಇದೆ ನೋಡಿ. ನನಗೂ ಹಾಗೆ ಈಗ ನಮ್ಮ ಕಡೆ ಅಂತೂ ತುಂಬ ಚಳಿ ಇದೆ ಅಲ್ವಾ, ಸ್ವಲ್ಪ ಒಂದು ರೀತಿ ಆಗುತ್ತೆ. ಅದು ಏನಾಗಿದೆ ಗೊತ್ತಾ, ನಾನು ವಿಡಿಯೋ ಮಾಡುವಾಗ ಲೈಟ್ ಹೋಗಿಬಿಟ್ಟಿದೆ, ಕತ್ತಲೆ ಕತ್ತಲೆ ಆಗಿದೆ ಇಲ್ಲಿ. ಆ ಡೋರೆಲ್ಲ ವಿಂಡೋ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಸ್ವಲ್ಪ ಬೆಳಕು ಬರಲಿ ಅಂತ. ಆಯಿತು, ಈಗ ಏನು ಗೊತ್ತಾ, ನಾನು ಇನ್ನೊಂದು ಕ್ರೀಮನ್ನು ಮಾಡಿ ತೋರಿಸ್ತೀನಿ, ಅದು ಏನು ಹೇಗೆ ಏನು ಅಂತ. ಈ ರೀತಿ ಆಗೋದು ಸಾಮಾನ್ಯ ಎಲ್ರಿಗೂ ಆಗತ್ತೆ. ಅದೇನು ಗೊತ್ತಾ, ಬ್ಲಡ್ಡೆಲ್ಲ ಸರಿಯಾಗಿ ಸಂಚಾರ ಆಗಲ್ಲ ಅಲ್ವಾ ಕೆಲವೊಂದು ಸಲ. ಯಾವಾಗಲೂ ಕೈಯನ್ನು ಮುಷ್ಟಿ ಕಟ್ಕೊಂಡಿರೋದು, ಇಲ್ಲಾಂದರೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಬ್ಲಡ್ಡೆಲ್ಲ ಸರಿಯಾಗಿ ಸಂಚಾರ ಆಗಲ್ಲ, ಅಂಥವರಿಗೆ ಈ ರೀತಿ ಆಗೋದು ಜಾಸ್ತಿ. ಹಾಗೆ ನಾನೀಗ ಇನ್ನೊಂದು ಬೌಲನ್ನು ತೊಗೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಆಲಿವ್ ಆಯಿಲನ್ನು ಹಾಕ್ತೀನಿ. ಓಕೆನಾ? ಆಲಿವ್ ಆಯಿಲೇ ಬೇಕಾಗತ್ತೆ. ಆಲಿವ್ ಆಯಿಲ್ ಏನು ಗೊತ್ತಾ, ನಮ್ಮ ಸ್ಕಿನ್ನು ಅಂದರೆ ಸ್ಕಿನ್ನು ಚೆನ್ನಾಗೇ ಇರುತ್ತೆ. ಓಕೆನಾ? ಇದು ಸ್ಕಿನ್ನಿಗಷ್ಟೇ ಅಲ್ಲ, ನಮ್ಮ ಹೇರಿಗೂ ತುಂಬ ಬೆಸ್ಟ್ ಇದು. ಇದು ಅಷ್ಟೇ, ನಾನು 1 ಟೇಬಲ್ ಸ್ಪೂನನ್ನು ಹಾಕ್ತಾ ಇದ್ದೀನಿ. ಇದು ಚಳಿಗೆ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ. ನಮ್ಮ ಕಡೆ ತುಂಬ ಅಂದರೆ ತುಂಬ ಚಳಿ ಬೀಳ್ತಾ ಇದೆ ಈಗ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿದೆ. ನೀವು ಬೇಕಂದರೆ ಸ್ವಲ್ಪ ಬಿಸಿ ನೀರು ಇಟ್ಕೊಬಿಟ್ರೆ ಕರಗತ್ತೆ. ಹಾಗೆ ಇದಕ್ಕೆ ಗ್ಲಿಸರಿನನ್ನು 1 ಟೇಬಲ್ ಸ್ಪೂನನ್ನು ಹಾಕ್ತೀನಿ. ನೀವು ಜಾಸ್ತಿ ಮಾಡಿಟ್ಕೋಬೇಕು ಅಂದರೆ ಎರಡೆರಡು ಸ್ಪೂನ್ ಹಾಕಿ ಮಾಡ್ಕೋಬೋದು. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಾದರೂ ಅಷ್ಟೇ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಓಕೆನಾ? ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಕೂಡ ನಾನೊಂದು ಚಿಕ್ಕ ಡಬ್ಬದಲ್ಲಿ ಹಾಕಿ ಇಡ್ತೀನಿ. ಇದೇನು ಗೊತ್ತಾ, ನಾವು ಅಪ್ಲೈ ಮಾಡ್ಕೋತೀವಿ ಅಲ್ವಾ, ಅಪ್ಲೈ ಮಾಡಿದ ನಂತರ ನಮ್ಮ ಸ್ಕಿನ್ನೆಲ್ಲ ಸ್ವಲ್ಪ ಬಿಸಿ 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 ಆಗುತ್ತೆ. ಅಂದರೆ ನಾವು ಸರಿ ಮಸಾಜ್ ಕೊಡ್ತೀವಿ. ಮಸಾಜ್ ನಂತರ ಇದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಈಗ ನಾನು ಮಾಡ್ತಾಯಿದ್ದೀನಿ ಅಲ್ವಾ, ಇದನ್ನು ಅಪ್ಲೈ ಮಾಡ್ಕೋತೀನಿ ಅಲ್ವಾ. ಅಪ್ಲೈ ಮಾಡಿದಾಗೆಲ್ಲ ಅದು ಸ್ವಲ್ಪ ಬಿಸಿ ಬಿಸಿಯಾಗಿರುತ್ತೆ. ನಮ್ಮ ಸ್ಕಿನ್ ಏನಾಗುತ್ತೆ ಗೊತ್ತಾ, ನಮ್ಮ ಸ್ಕಿನ್ ಇದು ಕೈ ಬೆರಳಲ್ಲೆಲ್ಲ ಬ್ಲಡ್ ಸಂಚಾರ ಸರಿಯಾಗತ್ತೆ ಇವೆಲ್ಲ ನಾವು ಯೂಸ್ ಮಾಡಿದಾಗ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂದರೆ, ಹೀಗೆ ನಾರ್ಮಲಾಗಿ ನಾವು ಯಾವುದಾದ್ರೂ ಅಪ್ಲೈ ಮಾಡ್ಕೋತೀವಿ ಅಲ್ವಾ, ಅಪ್ಲೈ ಮಾಡ್ಕೋತೀವಿ ಅದೇ ರೀತಿಯಲ್ಲಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಇದಕ್ಕೇನು ಸರಿ ಮಸಾಜ್ ಎಲ್ಲ ಕೊಡಬೇಕು ಆ ಥರ ಏನಿಲ್ಲ, ಹಾಗೆ ಸುಮ್ಮನೆ ನಾವು ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಅಪ್ಲೈ ಮಾಡಿಕೊಂಡು ಎಲ್ಲಿ ಬೇಕಂದ್ರಲ್ಲಿ ಹೋಗ್ಬೋದು. ಒಂದು 4 ಅವರು ಆದರೂ ಇಟ್ಕೋಬೇಕು ಕೈ ಮೇಲೆ ಅಥವಾ ಕುತ್ತಿಗೆ ಮೇಲೆ 4 ಅವರ್ ಆದರೂ ಇಟ್ಕೊಂಡ್ರೆ ಅದು ನಮ್ಮ ಕೈ ಭಾಗ ಇರ್ಬೋದು, ಕುತ್ತಿಗೆ ಭಾಗ ಇರ್ಬೋದು, ಕೈ ತೋಳಿನ ಭಾಗ ಇರ್ಬೋದು, ಎಲ್ಲೆಲ್ಲಿ ರಿಂಕಲ್ಸ್ ಎಲ್ಲ ಆಗಿದೆ ನೋಡಿ ಅಲ್ಲೆಲ್ಲ ಸರಿದೋಗ್ತಾ ಬರುತ್ತೆ. ತುಂಬ ಸಿಂಪಲ್ ಇದೆ. ನಾವು ಮನೇಲೇ ಈ ರೀತಿ ಡೈಲಿ ಒಂದು ಟೈಮ್ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಟೈಮನ್ನು ಕೊಡಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಅಪ್ಲೈ ಮಾಡಿಕೊಂಡ್ರೆ ಆಯಿತು. ನೀವು ಇದು ನೈಟ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಅಂದರೆ ನೈಟ್ ಮಾಡೋದಿದ್ದರೆ ಏನು ಮಾಡಬೇಕು, ಒಂದು ಅರ್ಧ ಗಂಟೆ ಬಿಟ್ಟು ಮಲಗಬೇಕಾಗತ್ತೆ. ಅಂದರೆ ಬಟ್ಟೆಗೆಲ್ಲ ತಾಗಲ್ಲ. ಆಮೇಲೆ ಸ್ಟಾರ್ಟಿಂಗಲ್ಲಿ ಮಲ್ಕೊಬಿಟ್ರೆ ಬಟ್ಟೆಗೆ ತಾಗಿಬಿಡತ್ತೆ. ಇದು ನಮ್ಮ ಕೈ ಮೇಲೆ ಇರಬೇಕು ಆಯಿಲು, ಓಕೆನಾ? ಈ ಆಯಿಲು ನಮ್ಮ ಕೈ ಮೇಲೆ ಇದ್ದಾಗ ಅದು ಅಲ್ಲಿ ತುಂಬ್ತಾ ಬರುತ್ತೆ, ಅಲ್ಲೆಲ್ಲ ಬಿರುಕು ಬಂದಿರೋದೆಲ್ಲ ಸರಿದೂಗ್ತಾ ಬರುತ್ತೆ. ನಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಕೈ ಬೆರಳು ಇರ್ಬೋದು, ಕಾಲು ಬೆರಳು ಇರ್ಬೋದು, ಕುತ್ತಿಗೆ ಭಾಗ ಇರ್ಬೋದು, ಅಲ್ಲೆಲ್ಲ ಸ್ಕಿನ್ನು ಸರಿದೋಗ್ತಾ ಬರುತ್ತೆ. ಈ ರೀತಿ ಮಾಡಿಕೊಂಡು ಹೊರಗಡೆನೂ ಹೋಗ್ಬೋದು, ಓಕೆನಾ? ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಇದು ಚಳಿಗೆ ಯಾವ ರೀತಿ ಆಗಿದೆ
ನೋಡಿದ್ರಿ ಅಲ್ವಾ, ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ಇದು ಏನಾಗ ಗೊತ್ತಾ, ಬರೀ ಕುತ್ತಿಗೆ ಭಾಗ, ಕೈ ಭಾಗ, ಕೈ ಬೆರಳಿಗೆ ಅಷ್ಟೇ ಅಲ್ಲ, ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ಕೆಲವೊಬ್ಬರಿಗೆ ಚಿಕ್ಕ ಮಕ್ಕಳಿಗೆ ನೋಡಿ ಅವರು ಹರಿತಾ ಇರ್ತಾರಲ್ವ, ಅವರಿಗೆ ಅಲ್ಲೆಲ್ಲ ಕಾಲು ಈ ತುದಿ ಭಾಗ ಹರಿತಾರಲ್ವ, ಅಲ್ಲೆಲ್ಲ ಜಡ್ ಜಡ್ಡ ಅಂದರೆ ಗಟ್ಟಿಗಟ್ಟಿಯಾಗಿ ಇರುತ್ತಲ್ವ, ಅದಕ್ಕೂ ಯೂಸ್ ಮಾಡ್ಬೋದು. ಹೀಗೆ ಎಲ್ಲಾದರೂ ನಿಮಗೆ ಗಟ್ಟಿಗಟ್ಟಿಯಾಗಿ ಒಂದು ರೀತಿ ರಪ್ಪಾಯಿತು ಅಂದರೂ ಕೂಡ ಯೂಸ್ ಮಾಡಿ ಸರಿದೂಗುತ್ತೆ, ಓಕೆನಾ? ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಈ ರೀತಿ ಆದರೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ಕೊಳ್ಳಿ. ನಾನು ಬ್ಯೂಟಿ ಟಿಪ್ಸೇ ಕೊಡ್ತೀನಿ, ಓಕೆನಾ? ನಾನು ಈ ಚಾನಲಲ್ಲಿ ಬ್ಯೂಟಿ ಟಿಪ್ಸೇ ಕೊಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ ಕೂಡ ಚೇಂಜ್ ಮಾಡ್ಕೋತೀನಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು. ತುಂಬ ಬ್ಯುಸಿ ಇರೋ ಕಾರಣದಲ್ಲಿ ನಾನು ಚೇಂಜ್ ಮಾಡಲಿಕ್ಕೂ ಆಗ್ತಾಯಿಲ್ಲ, ವಿಡಿಯೋನ ಸರಿಯಾಗಿ ಹಾಕ್ತಾಯಿಲ್ಲ, ಓಕೆನಾ? ಇನ್ನು ಮುಂದೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಕಂಟಿನ್ಯೂ ವಿಡಿಯೋ ಹಾಕ್ತೀನಿ, ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಬೆಳೆಸಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.